ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಿಮ್ಮ ಪ್ರೀತಿ ಮತ್ತು ಬೆಂಬಲವೇ ನಮ್ಮ ಶಕ್ತಿ. ಇವತ್ತು ನಿಮ್ಗಾಗಿ ಒಂದು ಬಹಳ ಸ್ಪೆಷಲ್ ಸಿನಿಮಾ ವಾರ್ತೆ ತಂದಿದ್ದೇನೆ. ಓಟಿಟಿಯಲ್ಲೇ 22 ಕೋಟಿ ಕಲೆಕ್ಷನ್ ಮಾಡಿದ KantaraChapter 1. ರಿಷಬ್ ಶೆಟ್ಟಿ ನಟನೆ ಮತ್ತು ನಿರ್ದೇಶನದ KantaraChapter 1 ಚಿತ್ರ ಓಟಿಟಿಯಲ್ಲೂ ಸದ್ದು ಮಾಡುತ್ತಿದೆ. ಈಗಾಗಲೇ ಸುಮಾರು 22.54 ಕೋಟಿ ರೂಪಾಯಿಗೂ ಹೆಚ್ಚು ಕಲೆಕ್ಷನ್ ದಾಖಲಿಸಿದೆ. ಕನ್ನಡ ಭಾಷೆಯಲ್ಲಿ 7 ಕೋಟಿ, ಕನ್ನಡದಲ್ಲಿ ಮಾತ್ರ ಸುಮಾರು 7 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಹಿಂದಿ ವರ್ಷನ್ನಲ್ಲಿ ಭಾರೀ ಸದ್ದು. ಹಿಂದಿ ಡಬ್ ವರ್ಷನ್ ಮಾತ್ರವೇ 13.32 ಕೋಟಿ ರೂ ಗಳಿಕೆ ದಾಖಲಿಸಿದೆ. ತಮಿಳುನಲ್ಲೂ ಸಹ ಉತ್ತಮ ಪ್ರತಿಕ್ರಿಯೆ. ತಮಿಳು ವರ್ಷನ್ ಒಟ್ಟಾರೆ 1.64 ಕೋಟಿ ರೂ ಗಳಿಕೆ ದಾಖಲಿಸಿದೆ. ಪ್ರೇಕ್ಷಕರು ಮತ್ತೆ ಮತ್ತೆ ನೋಡುತ್ತಿರುವ ಸಿನಿಮಾ. ಈ ಸಿನಿಮಾ ಓಟಿಟಿಗೆ ಬಂದರೂ ಪ್ರೇಕ್ಷಕರು ಈಗಲೂ ಥಿಯೇಟರ್ಗಳಿಗೆ ಹೋಗಿ ಒಂದೇ ಸಿನಿಮಾವನ್ನು ಮತ್ತೆ ಮತ್ತೆ ನೋಡುತ್ತಿದ್ದಾರೆ. ವೀಕೆಂಡ್, ಹಬ್ಬದ ದಿನಗಳಲ್ಲಿ ಥಿಯೇಟರ್ಗಳಲ್ಲಿ ಜನರು ಬುಕ್ ಹಾಸಾಗಿದೆ. ಓಟಿಟಿ ಕಲೆಕ್ಷನ್ ಸೇರಿ ಈ ಚಿತ್ರದ ವಿಶ್ವಾದ್ಯಂತ ಗಳಿಕೆ ಈಗಾಗಲೇ 880 ಕೋಟಿ ರೂಪಾಯಿಗೂ ಮೀರಿದೆ. ಇದು ಕನ್ನಡ ಸಿನಿಮಾದ ಇತಿಹಾಸದಲ್ಲೇ ದೊಡ್ಡ ಮೈಲ್ಕಲ್ಲು. ಇವತ್ತು ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ಸಿನಿವಾರ್ತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.